ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಶಿವಮೊಗ್ಗ ಜಿಲ್ಲೆಯ ಬಳ್ಳಿಗಾವಿಯ ನೆಲದಿ ಸುಜ್ಞಾನ ಮಾತೆಯ ಚಿದ್ಗರ್ಭದಿ ಜನಿಸಿ, ತಂದೆ ನಿರಂಕಾರನ ವಾತ್ಸಲದಲ್ಲಿ ಬೆಳೆದು, ದೇವನ ನೆರೆ ನಂಬಿ ಶಿವಪಥದಲ್ಲಿ ನಡೆದ. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಅನಿಮಿಷ ಯೋಗಿ ದೀಕ್ಷೆ ಹೊಂದಿ ಹರಿಯುವ ತೊರೆಯಲು ಅರಿವನು ನೀಡುತ್ತ, ಬಗೆ ಬಗೆ ಸಿದ್ಧಿಯ ಸಾಧಿಸಿ ಪಡೆದು ಬಸವ ಯೋಗ ಮಾರ್ಗಕ್ಕೆ ಪ್ರೇಮದಿ ಒಲಿದ. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಗುರು ಬಸಪಥವನು ಮುದದಿಂದ ಹಿಡಿದು, ಶರಣರ ಪ್ರೇಮದ ಭಿನ್ನಹಕ್ಕೆ ಒಲಿದು, ಬಸವ ಕಲ್ಯಾಣದ ಅನುಭವ ಮಂಟಪದಿ ಶೂನ್ಯ ಪೀಠವನು ಏರಿದ ಜಗದ್ಗುರು. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ನಾನು ನನದೆಂಬ ಮಮಕಾರವಳಿದು, ಎಲ್ಲರೂ ನನರೆಂಬ ಭೂಮಭಾವ ಬೆಳೆದು, ಕದಳಿಯ ಬನದಲ್ಲಿ ಲಿಂಗದೇವನ ಬೆರೆದ ಸಚ್ಚಿದಾನಂದ ಶರಣ ಅಲ್ಲಮ ಪ್ರಭು ಯೋಗಿ. ಬೆಳಗುವೆ ಬೆಳಗುವೆ ಮಂಗಲದಾರತಿ ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಜಂಗಮ ಜ್ಯೋತಿ ಅಲ್ಲಮ ಪ್ರಭುವಿಗೆ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ಶರಣು ಶರಣಾರ್ಥಿಗಳು. ಇವತ್ತು ವಿಶೇಷವಾಗಿ ಉಗಾದಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಬೇವು ಬೆಲ್ಲ, ಅದ್ರ ಜೊತೆಗೆ ಹುಳಿನೂ ಇದೆ ಒಳಗೆ. ಹಾಗಾಗಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನ ಬೇವು ಬೆಲ್ಲದ ಹಾಗೆ ರುಚಿ ರುಚಿಯಾಗಿ, ಹುಳಿ ಹುಳಿಯಾಗಿ ಆ ಒಂದು ಕೈಯನ್ನ ಬಿಟ್ಟು ರುಚಿಯಾಗಿ ಬದುಕೋಣ. ಈ ಮುಂದೆ ಮತ್ತೆ ಒಂದು ವರ್ಷ ಹೀಗೆ ಎಲ್ಲಾ ಶರಣರನ್ನ ನೆನೆಸ್ಕೊಂತ ಆನಂದವಾಗಿ ಬದುಕೋಣ ಅಂತ ಹೇಳಿ ಈ ಒಂದು ಉಗಾದಿಯ ಆ, ಹಬ್ಬದ ಒಂದು ಆ, ಎಲ್ಲರಿಗೂ ಶುಭವಾಗಲಿ. ಎಲ್ಲರಿಗೂ ಭಕ್ತಿಯ ಒಂದು ಶರಣು ಶರಣಾರ್ಥಿನ ಸಲ್ಲಿಸ್ತೀನಿ. ಈಗ ಒಂದು ಆ ನೀವು ಬೇವು ಬೆಲ್ಲ ಕುಡಿದಿರೋ ಇಲ್ಲೋ, ಒಂದು ಚಾನ ಸಿಹಿಯನ್ನ ಕುಡಿದು ಹೋಗೋಣ. ಎಲ್ಲರೂ ಒಂದು ಟೀಯನ್ನು ತೆಗೆದುಕೊಂಡು ಆ, ಹೋಗೋಣ ಅಂತ ಹೇಳಿ ವಿನಂತಿಸ್ಕೊಳ್ತೀವಿ. ಆ, ಚ- ಚಾ ಕುಂತ ಸರ್. ಅಣ್ಣ, ಚಾ ಕುಡಿ. ಬೇವು ಬೆಲ್ಲ ಆಮೇಲೆ ತಿಂದ್ರು ಬರ್ತದೆ. ಈ ನಮ್ಮ ಜೀವನದ ಒಂದು ಸುಖ ದುಃಖಗಳನ್ನು ಸಮಾನವಾಗಿ ತೆಗೆದುಕೊಂಡು ಹೋಗ್ಲಿಕ್ಕೆ ಇದು ಒಂದು ಹಬ್ಬ, ನಿಸರ್ಗದ ಹಬ್ಬ ಇದೆ. ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೇದಿದೆ. ಹಾಗಾಗಿ ಈ ಬೇವು ಬೆಲ್ಲವನ್ನ ಎಲ್ಲರೂ ಸ್ವೀಕಾರ ಮಾಡಬೇಕು, ತಮ್ಮ ಜೀವನದಲ್ಲಿ ಅದನ್ನ ಆಚರಣೆಯಲ್ಲಿ ತರಬೇಕು ಅಂತ ಹೇಳಿ ವಿನಂತಿಸ್ಕೊತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.